ಕನ್ನಡಿಗರ ಬಗ್ಗೆ ಹೇಳೋದಾದ್ರೆ?
ನಾವು ವಿಶ್ವ ಕನ್ನಡಿಗರು. ಸಾಮಾನ್ಯವಾಗಿ ನಾವು ಹೇಳ್ಕೊಳ್ಳೋದು, ನಾ ಮೈಸೂರು ಕನ್ನಡಿಗ, ನಾ ಮಂಡ್ಯ ಕನ್ನಡಿಗ, ನಾನು ಉತ್ತರ ಕನ್ನಡ ಕನ್ನಡಿಗ, ಇವೆಲ್ಲ ಹೇಳ್ತಾ ಇರ್ತಾರೆ. ಇಲ್ಲಿಂದ ಹೋದವರು ಆ ಎಲ್ಲ ಭಾಗದಿಂದ ಬಂದಿದ್ದಾರೆ. ಅಲ್ಲಿಗೆ ಹೋದ್ಮೇಲೆ ಅವ್ರಿಗೆ ಏನು ಅನ್ಸಿದೆ, ನಾವು ನಮ್ಮ ಊರು ನಮ್ಮ ಇದನ್ನ ಅಷ್ಟೇ ಸಾಲದು, ಪ್ರಪಂಚದಾದ್ಯಂತ ಇರಬೇಕು ಅನ್ನೋದ್ರಿಂದ ವಿಶ್ವ ಕನ್ನಡಿಗರು ಅಂತ ಹೇಳ್ಕೋಬೇಕು ಅಂತ ನಾವು ವಿಶ್ವ ಕನ್ನಡಿಗರು ಅಂದ್ಬಿಟ್ಟು ನಾವಿಕ ಅಂತ ಮಾಡ್ತಾ ಇದ್ದಾರೆ. ಅಯ್ಯ, ನನ್ನ ಮಾತಿಗೆ ಬ್ಯಾಕ್ಗ್ರೌಂಡ್ ಅದು ಬರಲ್ಲ, ಮಾತಾಡಿ.
ಹಾಂ ಸರ್, ಸಾರಿ ಸಾರಿ ಸಾರಿ.
ಯಾಕಂದ್ರೆ ಅಲ್ಲಿ ಹೇಳಿದ್ದೆ ಇಲ್ಲೂ ಹೇಳ್ತೀನಿ, ಅಕಸ್ಮಾತ್ ಮಿಸ್ ಆದ್ರೆ ಅದನ್ನು ತಿಳಿದು ಹಾಕೊಂಬಿಡಿ.
ಹ್ಮ್
ತುಂಬ ಚೆನ್ನಾಗಿ ಮಾಡ್ತಾರೆ. ಮೂರು ಮೂರು ದಿವಸ ಬೇಕಾದಷ್ಟು ಪ್ರೋಗ್ರಾಮ್ ಇರ್ತದೆ. ಬರೀ ಹಾಡು ಹಸೆ ಅಷ್ಟೇ ಅಲ್ಲ, ಒಂದು ರೀತಿಯಲ್ಲಿ ಹೇಳಬೇಕಾದ್ರೆ ಮನೋವಿಕಾಸದದು. ನಮ್ಮ ಕನ್ನಡ ಎಷ್ಟು ಎಷ್ಟು ನಮ್ಮ ಹೃದಯದಲ್ಲಿ ಇಳಿಬೋದು ಅನ್ನೋದನ್ನ ತೋರಿಸ್ಕೊಳ್ಳೋದು ಆ ಮೂರು ದಿವಸ ನಡೆಯೋ ಒಂದು ಸಮ್ಮೇಳನದಲ್ಲಿ. ನನಗೂ ಸಂತೋಷ ಆಗುತ್ತೆ. ಬೇಕಾದ ಸಲ ನೋಡಿದ್ದೀನಿ, ಇಲ್ಲಿಂದ ಹೋದ ಪ್ರತಿಯೊಬ್ಬ ಕನ್ನಡಿಗನು ಹಾತೊರೆಯೋದು ಇನ್ನೊಬ್ಬ ಕನ್ನಡಿಗನ ಜೊತೆ ಮಾತಾಡೋದಕ್ಕೆ. ಅಲ್ಲಿಯವರೇ ಅಲ್ಲಿಯವರೇ ಅವರವರೇ ಒಂದು ಸಣ್ಣ ಸಣ್ಣ ಕಾರ್ಯಕ್ರಮಗಳು ಮಾಡಿಕೊಂಡು ಕನ್ನಡದವರು ಅಂತ ಸೇರಿ ಹತ್ತು ಮನೆ, ಇಪ್ಪತ್ತು ಮನೆ, ಮೂವತ್ತು ಮನೆ, ನೂರು ಮನೆ ಅಂತ ಸೇರಿಕೊಂಡು ಅಲ್ಲಿ ಕನ್ನಡ ಮಾತಾಡ್ತಾರೆ. ಹಾಡು ಹಸೆ ಎಲ್ಲ ಇರುತ್ತೆ, ಸಾಹಿತ್ಯ ಇರುತ್ತೆ, ಪ್ರತಿಯೊಂದು ಮಾಡ್ತಾ ಅಲ್ಲಿ ನಮ್ಮ ಕನ್ನಡದಲ್ಲಿ ನಾವು ಮಾತಾಡಬೇಕು ಅಂತ. ಯಾಕಂದ್ರೆ ಹೊರಗಡೆ ಹೋದ್ರೆ ಮಾತಾಡೋಕ್ಕಾಗಲ್ಲ. ನಾವು ಇಲ್ಲೇ ಮಾತಾಡೋಕ್ಕೆ ಯೋಚನೆ ಮಾಡ್ತೀವ, ನಾವು ಎಲ್ಲೋದ್ರೂ ಮಾತಾಡೋದು ಅದೇ. ಹಾಗೆ ಅವರ ಭಾವನೆನ ವ್ಯಕ್ತಪಡಿಸೋದಕ್ಕೆ ಇದೊಂದು ಒಳ್ಳೆಯ ಅವಕಾಶ. ಪ್ರತಿಯೊಬ್ಬ ಅಮೇರಿಕಾದಲ್ಲಿರೋರ್ಗು ನಾ ಕೇಳೋದು ಒಂದೇ, ನಾವೆಲ್ಲ ಬರಬೇಕು ಅಂತ ನೀವು ಆಸೆ ಪಡ್ತೀರಿ, ನಿಮ್ಮನ್ನೆಲ್ಲ ಒಟ್ಟಾಗಿ ನೋಡಬೇಕು ಅಂತ ನಮಗೂ ಆಸೆ ಆಗತ್ತೆ. ಒಟ್ಟಾಗಿ ನೋಡಬೇಕು ಅಂತ ಯಾಕೆ ಹೇಳ್ತೀನಿ ಅಂದರೆ, ಅಮೇರಿಕ ಬಹಳ ದೊಡ್ಡ ದೇಶ. ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗ್ಬೇಕಾದ್ರೆ ಟೆನ್ ಅವರ್ಸ್ ಪ್ರಯಾಣ ಮಾಡಬೇಕಾಗತ್ತೆ, ಕಷ್ಟ ಆಗತ್ತೆ. ಆದರೆ ಬಂದಾಗ ಪ್ರತಿಯೊಬ್ಬರೂ ನೋಡಬೇಕು ಅನ್ಸುತ್ತೆ. ಅದರ ಒಂದು ಪ್ರತಿಶತ ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಆದರೂ ನೀವೆಲ್ಲ ಅಲ್ಲಿ ಬಂದರೆ ನಿಮ್ಮನ್ನು ನೋಡಿ ನಾವು ಸಂತೋಷ ಪಡ್ತೀವಿ. ಯಾಕಂದರೆ ನಮ್ಮನ್ನು ನೋಡ್ತಾ ನೋಡ್ತಾ ನಮ್ಮನ್ನು ಬೆಳೆಸ್ತಾ ಇದ್ರು ನೀವು ಕನ್ನಡಿಗರು. ನಿಮ್ಮನ್ನು ನೋಡಬೇಕು ಅಂತ ಆಸೆ. ದಯವಿಟ್ಟು ಬನ್ನಿ, ಆರಾಮಾಗಿ ಸಂತೋಷವಾಗಿ ಇಪ್ಪತ್ನಾಲ್ಕು ಮೂರಲ್ಲಿ ಎಪ್ಪತ್ತೆರಡು ಗಂಟೆನೂ ನಿಮ್ಮ ಜೊತೆ ಮಾತಾಡ್ಕೊಂಡು ಸಂತೋಷವಾಗಿ ಆನಂದ ಕೂತ್ಕೋತೀವಿ. ಬನ್ನಿ ಬನ್ನಿ.
ಅದೇ ಸಂತೋಷದ ವಿಚಾರ, ಅನಂತ್ ನಾಗ್ ಅವರಿಗೆ ಪದ್ಮಭೂಷಣ.
ಅದು ಎದ್ವಾ ತದ್ವಾ ಸಂತೋಷದದು. ಯಾಕಂದರೆ ನಮ್ಮ ಕನ್ನಡದಲ್ಲಿ ನಾ ಹೇಳಬೇಕಾದ್ರೆ ರಾಜಣ್ಣ ಪದ್ಮಭೂಷಣ ಆಗಿದ್ದರು. ಆಮೇಲೆ ಯಾರೂ ಇಲ್ಲ ಕಲಾವಿದರು. ಬೇರೆಯವ್ರ ಪಾಪ ಕನ್ನಡದಲ್ಲಿ ಬಂದಿದೆ, ಯಾರೂ ಇಲ್ಲ ಅಂದ್ಬಿಟ್ರೆ ಆಮೇಲೆ ನಮಗೆ ಇದಾಗುತ್ತೆ.
ಕಲಾವಿದರು
ಕಲಾವಿದರಲ್ಲಿ ಅನಂತ್ನಾಗ್ ಬಂದಿದೆ, ಬಹಳ ಸಂತೋಷ ಆಗಿದೆ. ಬಹಳ ಮೋಸ್ಟ್ ಡಿಸರ್ವಿಂಗ್ ಅವರು. ಅವ್ರು ಬರಲೇಬೇಕಾಗಿತ್ತು, ಬಂದಿದೆ, ತುಂಬ ಸಂತೋಷ ಆಗಿದೆ. ಎಂಥ ಒಂದು ರಾಷ್ಟ್ರ ಪ್ರಶಸ್ತಿ ಅನಂತಕ್ಕೆ ಬಂದಿದೆ. ಮೇಲಿರೋ ಶಂಕರ ಇವತ್ತು ಆನಂದ ಪಡ್ತಾ ಇರ್ತಾನೆ, ಅವನ ಆತ್ಮ ಸಂತೋಷ ಪಡುತ್ತೆ. ತಮ್ಮನಿಗೆ ಖುಷಿ ಸಿಗಿದೆಯಲ್ಲ ಅಂತ ಅಣ್ಣ ಅವನು ಖುಷಿಯಾಗಿರ್ತಾರೆ. ಅನಂತ್, ನೂರು ವರ್ಷ ನೀವು ಬಾಳ್ಬೇಕು, ಬಾಳಿ ಸಂತೋಷ.
ಸರ್. ಇದರ ಜೊತೆಗೆ ಸರ್, ತಮಿಳು ಬಹುಭಾಷಾ ನಟರಾದಂಥ ಕಮಲ್ ಹಾಸನ್ ಅವರು ಕನ್ನಡ ತಮಿಳಿನಿಂದ ಹುಟ್ಟಿದೆ ಅನ್ನುವಂಥ ಒಂದು ವಿವಾದಾತ್ಮಕ ಒಂದು ಹೇಳಿಕೆ ಕೊಟ್ಟು ಕನ್ನಡದ ಬಗ್ಗೆ ಹೇಳಿರುವಂತಹ ಮಾತಿಗೆ ನೀವೇನು ಹೇಳ್ತೀರಾ?
ಕನ್ನಡ ಎಲ್ಲಿಂದಲೂ ಹುಟ್ಟಬೇಕಾಗಿರಲಿಲ್ಲ, ಅದು ತಾನೇ ತಾನೇ ಹುಟ್ಟಿದೆ. ಬೇಕಾದಷ್ಟು ಭಾಷೆಗಳನ್ನ ಬೆಳೆಸ್ತಾ ಇದೆ. ಆ ಬೆಳೆಸಿದ ಭಾಷೆ ಕನ್ನಡ ಹೇಗೆ ಹುಟ್ಟಿತು, ಏನು ಹುಟ್ಟಿತು, ಕನ್ನಡ ಮಾತಾಡಕ್ಕೆ ಹೋಗಿ ನಾವೇ ಗ್ರೇಟ್ ಅಂದ್ಕೊಂಡು ಮಾತಾಡ್ತಾರೆ. ಯಾವತ್ತು ಯಾವೊಬ್ಬ ವ್ಯಕ್ತಿನೂ ನಾನು ಗ್ರೇಟ್ ಅನ್ಕೋಬಾರ್ದು, ನಾನು ಗ್ರೇಟ್ ಅನ್ಕೋಬಾರ್ದು, ನಾವು ಗ್ರೇಟ್ ಅನ್ಕೋಬೇಕು. ಯಾಕೆಂದರೆ ನಾನು ಇವತ್ತು srinath ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದಾನೆ ಅಂದರೆ ನಾನು srinath ಕಾರಣ ಅಲ್ಲ, ನನ್ನನ್ನು ಬೆಳೆಸೋದು ನೀವೆಲ್ಲ ಕಾರಣ. ನಾವು ಅಂತ ಬರಬೇಕಾದ ಅಲ್ಲೇನೆ. ಆ ಭಾವನೆ ಇಟ್ಕೊಂಡೆ ಯಾವುದೇ ಭಾಷೆ ಆಗಲಿ ಯಾವುದೇ ಇದಾಗಲಿ ನಾವು ಅಂತ ಮಾತಾಡಬೇಕು ಹೊರತು ನನ್ನಿಂದ ನಮ್ಮಿಂದ ಅಂತ ಮಾತಾಡಬಾರ್ದು.
ಸರ್, ಕನ್ನಡದಿಂದನೇ ಎಷ್ಟೊಂದು ಸಿನಿಮಾಗಳನ್ನ ಮಾಡಿದ್ದಾರೆ. ಜೊತೆಗೆ ಕನ್ನಡದಲ್ಲಿ ಅವರು ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ ಕರ್ನಾಟಕದಲ್ಲಿ. ಆದ್ರೂ ಇಂಥ ಯಾಕೆ ಇಂಥ ಮನೋಭಾವ ಯಾಕೆ?
ನನ್ನ ಭಾಷೆ ಬಗ್ಗೆ ನನಗೆ ಹೆಮ್ಮೆ ಇದೆ ಸರ್, ನನ್ನ ಭಾಷೆ ಬಗ್ಗೆ ನನಗೆ ಹೆಮ್ಮೆ ಇದೆ. ನಾವು ಕನ್ನಡಕ್ಕಾಗಿ ಎಷ್ಟು ರಾಜನಿಂದ ನಾವು ಕಲ್ಸ್ಕೊಂಡ್ಬಂದಿದ್ದೀವಿ, ನಮಗೆ ಗೊತ್ತಿದೆ. ಯಾರೋ ಬೇರೆಯವ್ರು ಬಂದು ಹೇಳಬೇಕಾದ್ರೆ ನಾವು ಕೇಳಬೇಕಾಗಿಲ್ಲ ಕೇಳಬೇಕಾಗಿಲ್ಲ.
ಸರ್, ನಿಮಗೂ ಪದ್ಮಭೂಷಣ ಬರಬೇಕು ಅಂತ ನಮ್ಮೆಲ್ಲರ
ಅಮ್ಮ, ನಿಮ್ಮ ಆಸೆ ಆದರೆ ನಿಮ್ಮ ಆಸೆಗೆ ನಾನು ಓದಾಗಲ್ಲ, ಹ್ಞೂ ಅನ್ನೋಕ್ಕಾಗಲ್ಲ.
ಆಸೆ.
ಬರೋದಾದರೆ ಬರುತ್ತೆ, ಬರಲಿಲ್ಲ ಅಂದರೆ ನನಗೇನು ಸಂಕಟವಿಲ್ಲ. ಯಾಕೆಂದರೆ ಪದ್ಮಭೂಷಣ ಅಂತ ನೋಡ್ತಿರೋದು ನೀವು. ನನಗೆ ಟೈಟು ಬರಲಿ ಬಿಡಲಿ, ಪದ್ಮಭೂಷಣನ ಭಾರತರತ್ನನ ಏನಾಗಲಿ ನನಗೆ ಕೊಟ್ಟಿದ್ದೀರ ನೀವು, ನಮ್ಮ srinath ಅಂತ ಆ ಒಂದು ಪ್ರಶಸ್ತಿ ಸಿಕ್ಕಿದೆಯಲ್ಲ, ಅದು ಈ ಐವತ್ತು ವರ್ಷ ಶುಭಮಂಗಳ ಆದಮೇಲೆ srinath ಪ್ರತಿಯೊಂದು ಪರಿಚಯ ಆಗಿದ್ದು. ಆ ಐವತ್ತು ವರ್ಷದಿಂದ ಆ ಪ್ರೀತಿ ವಿಶ್ವಾಸ ಕೊಟ್ಟಿದ್ದಿಲ್ಲ, ಅದು ಒಂದು ಗುಲ್ಗಂಜಿನೂ ಕಮ್ಮಿ ಆಗಿಲ್ಲ, ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಆ ಜಾಸ್ತಿ ಆಗ್ತಾ ಹೋಗ್ತಾ ಇರೋದ್ರಿಂದ ನಾನು ನನ್ನ ವಯಸ್ಸನ್ನು ಮರೆತು ಹೀಗೆ ಇದ್ದೀನಿ, ಹೀಗೆ ಇರ್ತೀನಿ. srinath ಇರೋದು ನೀವು, ನಿಮ್ಮಿಂದ ನನಗೆ ಸಿಕ್ಕಿದೆ ಪ್ರಶಸ್ತಿ, ಅಷ್ಟೇ ನನಗೆ ಸಂತೋಷ. God bless.
ಪ್ರಣಯ ಪ್ರಣಯರಾಜ ಹೀಗೆ ಇರ್ತಾರೆ.
ಇಲ್ಲಿ ಬಾಮ್ಮ, ಒಂದು ನಿಮಿಷ ಬಾಮ್ಮ, ಒಂದು ನಿಮಿಷ ಒಂದು ನಿಮಿಷ ಬಾಮ್ಮ.
ಇಂಥ ಮಗುವನ್ನು ಕೂತ್ಕೊಂಡು ನನ್ನ ಪ್ರಣಯ ರಾಜ ಅನ್ಬೇಕಾದ್ರೆ ಆ ಟೈಟಲ್ ಕೊಟ್ಟವ್ರು ಯಾರಮ್ಮ?
ಕನ್ನಡಿಗರು.
ಅಷ್ಟೇ ಅಮ್ಮ, ಅವ್ರಿಗೆ ನಾನು ಧನ್ಯವಾದ ಹೇಳಬೇಕು. ಪ್ರತಿಯೊಬ್ಬ ಕನ್ನಡಿಗನ ಆಸೆ ಪ್ರೀತಿ, ಪ್ರೇಮ. ಇದು ಪ್ರಣಯ ರಾಜ ಅಂದ ತಕ್ಷಣ ಒಂದು ಹಗುರವಾದ ಟೈಟ್ಲ್ ಅಲ್ಲ. ಪ್ರಣಯ ಅನ್ನೋದು ಪ್ರೇಮದ ಮತ್ತೊಂದು ಮುಖ. ಆದರೆ ಪ್ರಣಯಕ್ಕೆ ಕೆಲವು ಕಡೆ ಬೇರೆ ಅರ್ಥಗಳು ಕೊಡ್ತಾರೆ. ಆದರೆ ಪ್ರಣಯ ಅನ್ನೋದು ಹೃದಯ ಹೃದಯ ಸೇರಿದಾಗ ಪ್ರಣಯ ಆಗತ್ತೆ ಅಷ್ಟೇ. ಅದನ್ನು ನೀವು ಕೊಟ್ಟಿದ್ದೀರಿ, ನಾ ರಾಜ ಆಗಿದ್ದೀನಿ. Thank you, thank you ಪಾ.
ಧನ್ಯವಾದಗಳು ಸರ್.
Thank you so much.